ಅಂದರೆ ಕಾಂಗ್ರೆಸ್ನವ್ರು ಏನು ಮಾಡಂತ ಹೇಳಿದ್ವ, ನಾವೇನು ಮಾಡಂತ ಹೇಳಿದ್ವಿ? ಅಥವಾ ನಾವು ಮಾಡೋದ್ರೆ ನೀವು ಮಾಡ್ತೀರೇನು? ನಾನು ಯಾರು ಕಾಂಗ್ರೆಸ್ನವ್ರು ಹಿಂಗೆ ಮಾಡ್ರಪ್ಪ ಅಂದ್ರೆ 2-3 ಸಾವಿರ ಮಂದಿ ಮೇಡಮ್ ಮೇಲೆ ನೀವು ಇದು ಮಾಡ್ತೀರಿ, ಅತ್ಯಾಚಾರ ಮಾಡ್ತೀರಿ.
ನೀವು ಬಿಜೆಪಿ ನುಣುಚ್ಕೊಳಕ್ಕೆ
ಒಬ್ಬ ಸಂಸದ ಅವನು ಇಂಥವೆಲ್ಲ ಕೆಲಸ ಮಾಡೋದು ಮಾಡ್ತಾರ. ಆಯ್ತು, ಯಾರು ಹೇಳ್ಯಾರಪ್ಪ ಮಾಡಿ ಕಾಂಗ್ರೆಸ್ನವ್ರು ಮಾಡ್ತಾರಂದ್ರೆ ಕಾಂಗ್ರೆಸ್ನವ್ರು ಮಾಡಂತ ಹೇಳ್ತಾರೆ. ಆಯ್ತು, ಮಾಡಿದವ್ರು ಯಾರು? ಯಾರು ಕಾಂಗ್ರೆಸ್ನವ್ರು ಮಾಡಂತ ಹೇಳ್ತಾರ? ಇಲ್ಲ. ಬಹಿರಂಗ ಪಡಿಸಿದವ್ರು ಯಾರು? ಯಾವನೋ ಡ್ರೈವರು, ಸುಡುಗಾಡು. ಇದೇ ಕಾನೂನು SIT enquiry ನಡೀತದೆ. ಬಿಟ್ಬಿಡಿ ಸಾಕಿ. ನಮಗೆ ಅದನ್ನು ಹೇಳಕ್ಕೆ ಜನನೂ ಈಗ ನನಗೆ 2-3 ದಿವಸ ಆಯ್ತು ಜನ, ಸರ್ ಏನು TV on ಮಾಡಿದ್ವಿ ಇವತ್ತು ಬೆಳಿಗ್ಗೆ ಯಾರು ಹೋಗ್ತಾರೆ ಬೆಂಗಳೂರು ಫೋನ್ ಮಾಡಿದೆ, ಸಾಕಾಗ ಸರ್ TV ನೋಡದೆ ಬಿಟ್ಬಿಟ್ಟಿದ್ದೀವಿ. ಈಗ ಬೆಳಿಗ್ಗೆ ಎದ್ದು ಕೂಡ ಬರೀ ಪ್ರಜ್ವಲ್ ರೇವಣ್ಣ, ಪ್ರಜ್ವಲ್ ರೇವಣ್ಣ ಎಟ್ಟರೆ ಅದು ಬಿಟ್ಬಿಡಿ ಅದನ್ನು. ಬೇರೆ ಬೇರೆ ಮಕ್ಕಳಿಗೆ ಮೇಲೆ ಪರಿಣಾಮ ಬೀಳ್ತದಲ್ಲ, ಹೆಣ್ಮಕ್ಳ ಮೇಲೆ ಮಕ್ಕಳ ಮೇಲೆ ಯಾವ ರೀತಿ ಪರಿಣಾಮ.
ಸರ್ ಇನ್ನೂ
ನನಗೆ ಇವತ್ತು ಬೆಳಿಗ್ಗೆ ಹೇಳಿದ್ರು ಯಾರೊಬ್ಬರು, ಏನು ಸರ್ ಸಾಕಾಗಿದೆ, ಟೆಲಿವಿಷನ್ ಆನ್ ಮಾಡಿದರೆ ಇದೇ ಬರ್ತದೆ ಪ್ರಜ್ವಲ್ ರೇವಣ್ಣ.
ಸರ್ ಇನ್ನೂ ಅರೆಸ್ಟ್ ಆಗ್ತಾ ಇಲ್ಲ. ಪ್ರಜ್ವಲ್ ರೇವಣ್ಣ ಜರ್ಮನಿಯಿಂದ ಮತ್ತೆ ದುಬೈಗೆ ಹೋಗಿದ್ದಾರೆ ಅನ್ನೋದು ಹಿಂಗೇನೋ.
ಕಾನೂನು ಕೋರ್ಟ್ ಇದೆ, ಕಾನೂನಿದೆ, ಸರ್ಕಾರ ಗಂಭೀರವಾಗಿದೆ, ಲುಕ್ಔಟ್ ನೋಟಿಸ್ ಇದೆ, ಅವ್ರಿಗೆ ಟೈಮ್ ಲೈನ್ ಕೊಟ್ಟಿದ್ದೀವಿ. ಹಾಜರಾಗಬೇಕಂದ್ರೆ ಭಾಳ ಕಠಿಣ ಪರಿಸ್ಥಿತಿ ನೋಡಿ ಎದುರಿಸ್ತಾರೆ. ಅವರೆಲ್ಲೇ ಇದ್ದರೂ ಕೂಡ ಪಾತಾಳದಲ್ಲಿದ್ದರೂ ಕೂಡ ಹಿಡ್ಕೊಂಬರ್ತೀವಿ ಅವ್ರು.
ಸರ್, ಮೊನ್ನೆ ಅಣ್ಣಾಮಲೈ ಅವರು ಬಂದಾಗ ಸಿದ್ದರಾಮಯ್ಯ ಅವ್ರಿಗೆ ಹೆಂಗೆ ಅರೆಸ್ಟ್ ಮಾಡಬೇಕು ಅದೆಲ್ಲ ಸರ್ಕಾರದ ಮೇಲೆ ಗೊತ್ತಿರುತ್ತೆ, ಆದರೂ ಬಿಡ್ತಾ ಇದಾರೆ ಅಂತ ಅವರೇ ಹೇಳಿದ್ರು.
ಅಣ್ಣಾಮಲೈ ಪೊಲೀಸ್ ಆಗಿದವರು, ತುಸು ಪೊಲೀಸ್ ಕಾನೂನುಗಳು ಹೇಳಿರ್ತಾರೆ.
ಹಾಂ.
ನಾ MB Patil ಗೊತ್ತಿರಂಗಿಲ್ಲ ಕಾನೂನ ಸೆಕ್ಷನ. ನಾವು ರಾಜಕೀಯವಾಗಿ ರಾಜಕೀಯ ಭಾಷಣ ಮಾತಾಡ್ಬೇಕಾಗ್ತದೆ,
Thank you.
ಮತ್ತೇನಿಲ್ಲ. ಇದೇ ಬರೀ ನೀವು.